ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು ಐದನೇ ತರಗತಿ ಭಾಗ ಒಂದರಲ್ಲಿ ಗಿಡಮರ ಪದ್ಯದ ಕೃತಿಕಾರರ ಪರಿಚಯ ಮತ್ತು ಅಭ್ಯಾಸದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಕೃತಿಕಾರರ ಪರಿಚಯ. ಡಾಕ್ಟರ್ ಸತ್ಯಾನಂದ ಪಾತ್ರೋಟ ಬಾಗಲಕೋಟೆಯಲ್ಲಿ ಜನಿಸಿದರು. ಕನ್ನಡದಲ್ಲಿ M A P H D ಪದವಿ ಪಡೆದಿರುವ ಇವರು ಬಾಗಲಕೋಟೆಯ ಎಸ್ ಬಿ ಪಾಟೀಲ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದರು. ಇವರು ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕಥೆ, ಕರಿಯ ಕಟ್ಟಿದ ಕವನ, ನನ್ನ ಕನಸಿನ ಹುಡುಗಿ, ನದಿಗೊಂದು ಕನಸು ಮತ್ತು ಅವಳು ಎಂಬ ಕವನ ಸಂಕಲನಗಳನ್ನು, ನಮಗ ಯಾರೂ ಇಲ್ಲೋ ಯಪ್ಪ ಸಾಕ್ಷಿ, ಮತ್ತೊಬ್ಬ ಏಕಲವ್ಯ ಎಂಬ ನಾಟಕಗಳನ್ನು, ಒಂದಿಷ್ಟು ಕ್ಷಣಗಳು ಎಂಬ ಪ್ರಬಂಧ ಸಂಕಲನವನ್ನು ಪ್ರಕಟಿಸಿರುತ್ತಾರೆ. ಎದೆಯ ಮಾತು ಎಂಬುದು ಇವರ ಕಾವ್ಯದ ಧ್ವನಿ ಸುರುಳಿ. ಕರ್ನಾಟಕ ಸರ್ಕಾರ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಪುರಸ್ಕರಿಸಿದೆ. ಗಿಡಮರ ಎಂಬ ಈ ಕವನವನ್ನು ಅವರ ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಇದು ಪದಗಳ ಅರ್ಥ. ಬೊಡ್ಡೆ ಮರದ ಕಾಂಡದ ಭಾಗ, ಅನುದಿನ ದಿನನಿತ್ಯ, ಕರಿದು ಕಪ್ಪಾದ ಬಣ್ಣ, ತರತರ ವಿಧ ವಿಧವಾದ, ಕಡಲುಕ್ಕುವ ಸಮುದ್ರ ಉಕ್ಕಿದಂತೆ, ಮನ ಮನಸ್ಸು, ಹಾಳುಕೊಂಪೆ ನಾಶ ಹೊಂದಿದ ಊರು. ಅಭ್ಯಾಸ. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಯಾರೇ ಏನೇ ಮಾಡಿದರೂ ಗಿಡ ಮರ ಏನು ಮಾಡುತ್ತವೆ? ನೋಡಿ, ಇದಕ್ಕೆ ಉತ್ತರವನ್ನು ಇಲ್ಲೇ ಹುಡುಕ್ಬೋದು ನೀವು. ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ. ಇದನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. ಯಾರು ಏನೇ ಮಾಡಿದರೂ ಗಿಡ ಮರ ಮೌನವಾಗಿರುತ್ತವೆ. ಎರಡು, ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ? ಇದು ಅಷ್ಟೇ ನೋಡಿ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ ಕಂಡುಬರುತ್ತದೆ. ಮೂರು, ಅದು ಇದು ಎಣಿಸದಿರುವುದು ಯಾವುದು? ಇಲ್ಲಿ ಗಿಡ ಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ. ಇದನ್ನು ವಾಕ್ಯ ರೂಪದಲ್ಲಿ ಬರೆದ್ರೆ ಅದು ಇದು ಎಣಿಸದಿರುವುದು ಗಿಡ ಮರ.
ನಾಲ್ಕನೇದು, ಗಿಡ ಮರಗಳು ಹೇಗೆ ಬೆಳೆದು ಅರಳುತ್ತಿವೆ? ಗಿಡ ಮರಗಳು ಬಿಸಿಲು ಮಳೆ ಚಳಿಯ ತಡೆದು ಅರಳುತ್ತಿಹವು ಅನುದಿನ. ಅಂದರೆ ಗಿಡ ಮರಗಳು ಬಿಸಿಲು ಮಳೆ ಚಳಿಯನ್ನು ತಡೆದು ಅರಳುತ್ತಿವೆ. ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಬೆಳೆದು ನಿಂತ ಗಿಡ ಮರ ಹೇಗಿವೆ? ಇದಕ್ಕೆ ವಾಕ್ಯ ರೂಪದಲ್ಲಿ ಬರೆದಾಗ ಬೊಡ್ಡೆ ಕರಿದಾಗಿದೆ, ಎಲೆ ಹಸಿರಾಗಿದೆ, ಹೂವು ನಾನಾ ಥರವಾಗಿದ್ದಾವೆ, ಸೊಗಸಾಗಿ ಕಂಪಿನಿಂದ ಕೂಡಿ ಗಿಡ ಮರಗಳು ಬೆಳೆದು ನಿಂತಿವೆ. ಎರಡು, ಯಾರ ಮಾತಿನಂತೆ ಮನ ಇಲ್ಲ ಏಕೆ? ಇದಕ್ಕೂ ಅಷ್ಟೇ, ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ, ಲಿಂಗ ವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ. ಅಂದರೆ ಮನುಷ್ಯನ ಮಾತಿನಂತೆ ಮನ ಇಲ್ಲ, ಏಕೆ ಅಂದರೆ ಲಿಂಗ ವರ್ಣ ಜಾತಿ ಧರ್ಮ ಎಲ್ಲ ಸೇರಿ ಅವನ ಮನ ಹಾಳು ಕೊಂಪೆಯಾಗಿದೆ. ಮೂರು, ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡಮರ. ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ. ಅಂದರೆ ಗಿಡ ಮರಗಳು ಜಾತಿ ಗೀತಿ ಲಿಂಗ ಧರ್ಮ ವರ್ಣ ಇವೆಲ್ಲವನ್ನೂ ಮೀರಿ ಬೆಳೆದು ಅವನು ಇವಳು ಅದು ಇದು ಅಂತ ಎಣಿಸುತ್ತಿಲ್ಲ ಒಂದು ದಿನ. ಅಂದರೆ ಭೇದ ಭಾವ ಮಾಡ್ತಿಲ್ಲ. ಈ ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿದ ಸೂಕ್ತ ಪದಗಳಿಂದ ತುಂಬಿರಿ. ಎಂಥ ಸೊಗಸು ಏನು ಕಂಪು, ರೆಂಬೆ ಕೊಂಬೆ ಚಿಗುರುವಲ್ಲಿ, ಮನುಷ್ಯನಲ್ಲಿ ಮಾತು ಉಂಟು, ಜಾತಿಗೀತಿ ಲಿಂಗ ಧರ್ಮ, ಬೆಳೆದು ನಿಂತ ಗಿಡಮರ, ಕಡಲುಕ್ಕುವ ಚೇತನ, ಮಾತಿನಂತೆ ಇಲಮನ, ಮೀರಿ ಬೆಳೆದ ಗಿಡಮರ. ಈ ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ಒಂದು ಕಡೆ ಗಿಡ ಮರ ಅಂತ ಬರ್ಕೊಳ್ಳಿ, ಇನ್ನೊಂದು ಕಡೆ ಮಾನವ ಅಂತ ಬರ್ಕೊಳ್ಳಿ. ಈಗ ಬೊಡ್ಡೆ, ಇದು ಗಿಡ ಮರಕ್ಕೆ ಬರುತ್ತೆ. ಮನ ಮಾನವನಿಗೆ ಬರುತ್ತೆ, ಚಿಗುರು ಗಿಡ ಮರಕ್ಕೆ ಬರುತ್ತೆ, ಕೊಂಬೆ ಗಿಡ ಮರ, ಮಾತು ಮಾನವ, ಹಸಿರು ಗಿಡ ಮರ, ಜಾತಿ ಮಾನವ, ಅವಳು ಮಾನವ, ಅವನು ಮಾನವ, ಧರ್ಮ ಮಾನವ, ಹೂವು ಗಿಡ ಮರ, ರೆಂಬೆ ಗಿಡ ಮರ. ಈ ರೀತಿ ಪ್ರತ್ಯೇಕವಾಗಿ ಪಟ್ಟಿ ಮಾಡ್ಕೋಬೇಕು. ಚಟುವಟಿಕೆ ಅ. ಕೆಳಗೆ ನೀಡಿರುವ ಪದಗಳನ್ನು ಅ ಕಾರಾದಿಯಾಗಿ ಬರೆಯಿರಿ. ಹೊಟ್ಟೆ, ಕರಿದು, ಎಲೆ, ಹಸಿರು, ಹೂವು, ತರತರ, ಎಂಥ, ಸೊಗಸು, ಏನು, ಕಂಪು, ಬೆಳೆ, ನಿಂತ, ಗಿಡ, ಮರ, ಮಾಡಲಿ, ದಿವ್ಯ, ಮೌನ, ರೆಂಬೆ, ಕೊಂಬೆ, ಚಿಗುರು, ಕಡಲು, ಚೇತನ. ಅಂದರೆ ಇವುಗಳನ್ನು ಅಕಾರಾದಿಯಾಗಿ ಅಂದರೆ ವರ್ಣಮಾಲೆಯ ಅಕ್ಷರದ ರೀತಿ ನಾವು ಬರಿತಾ ಹೋಗಬೇಕು. ನೋಡಿ ಇಲ್ಲಿ ಇಲ್ಲಿ ಫಸ್ಟು ನೋಡ್ಕೊತಾ ಹೋಗಬೇಕು. ಎಲ್ಲ ಒಂದು ಸಲ ಗಮನಿಸಿದ್ರೆ ಆ ಇಂದ ಯಾವುದೂ ಇಲ್ಲ, ಆ ಅದರಲ್ಲೂ ಇಲ್ಲ, ಇ, ಈ, ಉ, ಊ, ರು ಈ ಅಕ್ಷರದಿಂದ ಪ್ರಾರಂಭ ಆಗ್ತಕ್ಕಂಥ ಪದಗಳು ಇಲ್ಲಿ ಯಾವುದೂ ಇಲ್ಲ. ಆ ನಂತರ ಬರ್ತಕ್ಕಂಥದ್ದು ಎ. ನೋಡಿ ಎಲೆ ಇದೆ, ಅದನ್ನು ಫಸ್ಟ್ ಬರ್ಕೋಬೇಕು, ಎಲೆ. ಆಮೇಲೆ ಎಂಥ, ಎಂಥ, ಆನಂತರ ಏನು, ಏನು, ಆಮೇಲೆ ಕರಿದು. ನೋಡಿ ಈ ರೀತಿ ಬರ್ಕೊತಾ ಹೋಗ್ಬೇಕು. ಕರಿದು, ಕಡಲು, ಕಂಪು, ಕೊಂಬೆ, ಗಿಡ, ಚಿಗುರು, ಚೇತನ, ತರತರ, ದಿವ್ಯ, ನಿಂತ, ಬೆಳೆ, ಬೊಡ್ಡೆ, ಮರ, ಮಾಡಲಿ, ಮೌನ, ರೆಂಬೆ, ಸೊಗಸು, ಹಸಿರು, ಹೂವು. ಈ ರೀತಿ ನಾವು ಬರೆದ್ರೆ ಅದನ್ನು ಅಕಾರಾದಿಯಾಗಿ ಬರೆದಂತೆ ಆಗುತ್ತೆ. ಮುಂದಿನ ಚಟುವಟಿಕೆ ಆ. ಪ್ರಕೃತಿಯಲ್ಲಿಲ್ಲದ ಭೇದ ಭಾವ ಮನುಷ್ಯನಿಗೆ ಬೇಕೇ? ಈ ಬಗ್ಗೆ ಯೋಚಿಸಿ ಪುಟ್ಟ ಪ್ರಬಂಧ ಸಿದ್ಧಪಡಿಸಿ. ಅಂದರೆ ನೀವೇ ಇದನ್ನು ಬರಿಬೇಕು. ಈ ಭೇದ ಭಾವ ಮನುಷ್ಯನಿಗೆ ಬೇಡ, ಪ್ರಕೃತಿಯಂತೆ ಎಲ್ಲರೂ ಒಟ್ಟಾಗಿ ಬದುಕಬೇಕು ಅಂತಕ್ಕಂಥ ಪದಗಳನ್ನು ಆಯ್ಕೆ ಮಾಡಿಕೊಂಡು ಒಂದು ಮೂರು ನಾಲ್ಕು ಅಥವಾ ಐದು ಆರು ವಾಕ್ಯಗಳಲ್ಲಿ ಒಂದು ಪುಟ್ಟ ಪ್ರಬಂಧವನ್ನು ಬರೆಯಿರಿ. ಈ ನಿಮಗೆ ಗೊತ್ತಿರುವ, ಸ್ನೇಹಿತರಿಗೆ ಗೊತ್ತಿರುವ, ಮನೆಯಲ್ಲಿನ ಹಿರಿಯರಿಗೆ ಗೊತ್ತಿರುವ ಮರಗಳ ಹೆಸರುಗಳನ್ನು ಪುನರಾವರ್ತನೆಯಾಗದಂತೆ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ.
ಮೊದಲು ನಿಮಗೆ ಗೊತ್ತಿರುವ ಮರಗಳ ಹೆಸರನ್ನು ಬರೆದ್ಬಿಟ್ಟು ಆ ನಂತರ ನಿಮ್ಮ ಸ್ನೇಹಿತರ ಬಳಿ ಚರ್ಚಿಸಿ ಅವರಿಗೆ ಗೊತ್ತಿರ್ತಕ್ಕಂಥ ಮರಗಳ ಹೆಸರುಗಳನ್ನು ಕೇಳಿ, ಅದರಲ್ಲಿ ನೀವು ಬರೆದಿರೋದನ್ನು ಬಿಟ್ಟು ಉಳಿದವನ್ನು ಬರ್ಕೊಂಡು ಆ ನಂತರ ಮನೆಯಲ್ಲಿನ ಹಿರಿಯರಿಗೆ ಗೊತ್ತಿರುವ ಹಿರಿಯರನ್ನು ಕೇಳಿ ಈ ನೀವು ಬರೆದಿರೋದು ನಿಮ್ಮ ಸ್ನೇಹಿತರಿಂದ ಕೇಳಿ ಬರೆದಿರೋದು ಆ ಎರಡು ಮರಗಳ ಹೆಸರನ್ನು ಬಿಟ್ಟು ಆನಂತರ ನಿಮ್ಮ ಹಿರಿಯರು ಹೇಳ್ತಕ್ಕಂಥ ಮರಗಳ ಹೆಸರುಗಳನ್ನು ಬರ್ಕೊಂಡು ಒಂದು ಪಟ್ಟಿಯನ್ನು ಮಾಡಬೇಕು. ಈ ರೀತಿ ಅಭ್ಯಾಸ ಚಟುವಟಿಕೆಯನ್ನು ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.